ನಮಸ್ಕಾರ, ಹೇಗಿದ್ದೀರಾ ಎಲ್ರು? I hope you are doing well. ಬೆಳಗ್ಗಿನ ಮೆಡಿಟೇಷನ್ನು, ಎಕ್ಸಸೈಸ್ ಜೊತೆಗೆ ಇವತ್ತು ನನ್ನ ಜೊತೆ ಇನ್ನೊಬ್ರಿದ್ರು, ಅವರೇ ಈ ರೈನ್ಬೋ. ಇವ್ರ ಜೊತೆ ಇವತ್ತಿನ ದಿನ ಪ್ರಾರಂಭ ಆಯಿತು. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ರೈನ್ಬೋ. ಎಷ್ಟು ಸಾಧ್ಯವಾಗುತ್ತೆ ಅಷ್ಟನ್ನ ಕ್ಯಾಮ್ರಾದಲ್ಲಿ ನಾನು ಕ್ಯಾಚ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಎರಡು ಸ್ಪೆಷಲ್ ರೆಸಿಪಿಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಎಲ್ಲರ ಜೀವನದಲ್ಲಿದ್ದ ಹಾಗೆ ಆ್ಯಸ್ ಯೂಶುವಲ್ ನನ್ನ ಲೈಫಲ್ಲೂ ಕೂಡ ಬೆಳಗ್ಗೆ ಎದ್ದ ತಕ್ಷಣ ಮನೆ ಕೆಲಸ, ಮಕ್ಕಳು, ಅಡುಗೆ, ತಿಂಡಿ ಇವುಗಳ ಜೊತೆ ಪ್ರಾರಂಭ ಆಗುತ್ತೆ. ಇವತ್ತು ನೀರಿನ ಸಂಪು ಮತ್ತು ಸಿಂಟೆಕ್ಸ್ ಎಲ್ಲ ಕ್ಲೀನ್ ಮಾಡೋಕ್ಕೆ ಅಂದ್ಬಿಟ್ಟು ಬಂದಿದ್ರು. ವರ್ಷಕ್ಕೊಂದ್ಸಲ ಹೀಗೆ ಕ್ಲೀನ್ ಮಾಡಿಸ್ತಾ ಇದ್ರೆ ಟ್ಯಾಪ್ಗಳು ಕೂಡ ಬ್ಲಾಕ್ ಆಗೋದಿಲ್ಲ, ಹಾಗೆ ಫ್ರೆಶ್ ವಾಟರ್ ಕೂಡ ಬರ್ತಿರುತ್ತೆ ಅಲ್ವಾ. ವರ್ಷಕ್ಕೊಂದ್ಸಲ ಕ್ಲೀನ್ ಮಾಡಿಸ್ತಿರ್ತೀವಿ. ಬೆಳಗ್ಗೆನೆ ಬಂದಿದ್ರು, ಹಾಗಾಗಿ ಬೇಗ ಕ್ಲೀನ್ ಮಾಡಿಕೊಟ್ಟು ಕೆಳಗಡೆ ಸಂಪು ಮೇಲೆ ಸಿಂಟೆಕ್ಸು ಎಲ್ಲನೂ ಕ್ಲೀನ್ ಮಾಡಿದ್ರು. ಅಷ್ಟೇನು ಗಲೀಜು ಕೂತಿರ್ಲಿಲ್ಲ, ಯಾಕೆ ಅಂದರೆ ನಾವು ವಾಟರ್ ಫಿಲ್ಟರ್ ಹಾಕ್ಸಿದ್ದೀವಿ, ಮನೆಗೆಲ್ಲ ಪ್ಯೂರಿಫೈ ಆಗೇ ಬರುತ್ತೆ. ನನ್ನ ಫ್ರೆಂಡು ಮತ್ತು ಅವಳ ಮಗಳು ಕೂಡ ನಮ್ಮ ಮನೆಗೆ ಬಂದಿದ್ರು. ನನ್ನ ಡಿ ಎಡ್ ಫ್ರೆಂಡ್ ಇವಳು, ಚಿಕ್ಕಮಂಗ್ಳೂರಲ್ಲಿ ಮದುವೆ ಇತ್ತು ಅಂತ ಬಂದಿದ್ಲು, ಮಗಳು ಜೊತೆ ಬಂದಿದ್ಲು. ತುಂಬಾ ಖುಷಿ ಆಯಿತು. ನನ್ನ ಹಳೆ ಫ್ರೆಂಡನ್ನು ಮೀಟ್ ಮಾಡಿ ತುಂಬಾ ಖುಷಿ ಆಯಿತು. Thank you Vani. ಹಳೆ ಸ್ನೇಹಿತರು ಸಿಕ್ಕಿದಾಗ ಏನೋ ಒಂಥರ ಸಂಭ್ರಮ ಅಲ್ವಾ. ಇದು ನೋಡಿ ಸ್ಪೆಷಲ್ ರೆಸಿಪಿ, ಹಲಸಿನ ಹಣ್ಣಿನ ಬೀಜದಲ್ಲಿ ಮಾಡಿರೋದು. ಅಂದರೆ ಸಂಜೆ ಮಕ್ಕಳಿಗೆ ಪಟಾಪಟ್ ಅಂತ ಸಡನ್ನಾಗಿ ಈ ಸ್ನ್ಯಾಕ್ಸನ್ನು ಮಾಡಿಕೊಡ್ಬೋದು. ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಹಲಸಿನ ಕಾಳು, ಜೀರಿಗೆ, ಮೆಣಸು, ಉಪ್ಪು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಸಾಂಬಾರು ಸೊಪ್ಪು. ಮೊದಲಿಗೆ ಹಲಸಿನ ಬೀಜನೆಲ್ಲ ಚೆನ್ನಾಗಿ ಹುರ್ಕೊಬೇಕು. ಬ್ಲಾಸ್ಟ್ ಕೂಡ ಆಯಿತು. ನನಗೆ ಒಂದೆರಡು ಸಲ, ಮೂರು ಸಲ ಆಯಿತು. ಮೂರನೇ ಸಲ ಇತ್ತು ನೋಡಿ, ಒಳ್ಳೆ ಗ್ರನೇಡ್ ಬ್ಲಾಸ್ಟ್ ಆದಾಗೆ ನನ್ನ ಮೇಲೆ ಬ್ಲಾಸ್ಟ್ ಆಯಿತು. ಅದರೊಳಗೆ ಗ್ಯಾಸ್ ತುಂಬಿರುತ್ತೆ ಅಲ್ವಾ, ಹೀಗೆ ಹುರಿವಾಗ ಅದು ಬ್ಲಾಸ್ಟ್ ಆಗೇ ಆಗುತ್ತೆ. ಎಷ್ಟು ಹೇಗಿತ್ತಲ್ಲ. ಈಗ ಒಂದು ಕುಟ್ಟಣಿಗೆಗೆ ಎರಡು ಹಸಿ ಮೆಣಸಿನ್ಕಾಯಿಯನ್ನು ಹಾಕ್ಕೊಂಡಿದ್ದೀನಿ. ಇದನ್ನ ನೆಟ್ ಮೇಲೆ ಇಟ್ಕೊಂಡು ಸುಟ್ಕೋಬೋದು, ಇಲ್ಲ ಹಾಗೆ ಹಸಿದನ್ನು ಕೂಡ ಹಾಕೊಬೋದು. ಎರಡು ಹಸಿ ಮೆಣಸಿನ್ಕಾಯಿನ ಹೀಗೆ ಕುಟ್ಟಣಿಗೆರಿ ಸ್ವಲ್ಪ ಜಜ್ಕೊಂಡ್ರೆ ಸಾಕು. ಮತ್ತು ಸಿಪ್ಪೆ ಸುಲಿದಿರೋ ಅಂತಹ ಒಂದು ನಾಲ್ಕು ಬೆಳ್ಳುಳ್ಳಿಯನ್ನು ಕೂಡ ಕುಟ್ಕೊಬೇಕು. ಹಲಸಿನ ಬೀಜ ಇದ್ದರೆ ಪಟಾಪಟ್ ಅಂತ ಬೇಗನೆ ರೆಡಿ ಮಾಡ್ಬೋದು. ಅನೇಕ ಪೋಷಕಾಂಶಗಳಿಂದನೂ ಕೂಡ ಕೂಡಿರುತ್ತೆ. ಒಂದು ಸ್ವಲ್ಪ ಜೀರಿಗೆ ಕಾಳು ಎಲ್ಲ ಹಸಿ ಹಸಿಯಾಗೆ ಕುಟ್ಕೊಂಡ್ರೆ ಸಾಕು. ಅದು ಸ್ವಲ್ಪ ಪುಡಿ ಆಗೋ ಹಾಗೆ ನಾವೇನು ಹಸಿಮೆಣಸಿಕಾಯಿ ಬೆಳ್ಳುಳ್ಳಿ ಚಚ್ತಿರ್ತೀವಿ ಅದರಲ್ಲೇ ಹಾಕ್ಕೊಂಡು ಹೀಗೆ ಚಚ್ಕೊಂಡ್ರಾಯ್ತು.
ಈಗ ಹುರಿದಿಟ್ಟಿಂತ ಹುರಿದಿಟ್ಟಿದ್ದಂತಹ ಹಲಸಿನ ಬೀಜ ತಣ್ಣಗಾಗಿರುತ್ತೆ, ಸಿಪ್ಪೆ ಈಸಿಯಾಗಿ ಬರುತ್ತೆ. ಇವಾಗ ತಣ್ಣಗಾಗಿರೋದ್ರಿಂದ ಈಸಿಯಾಗಿ ಮುಟ್ಬೋದು. ಅದ್ರ ಮೇಲಿರುವಂತಹ ಸಿಪ್ಪೆನೆಲ್ಲ ತೆಕ್ಕೊಬೇಕು. ತೆಕ್ಕೊಂಡು ಅದೇ ರೀತಿ ಇದನ್ನು ಪುಡಿ ಮಾಡ್ಕೊಬೇಕು. ನಿಮ್ಮನೇಲಿ ಒಳಕಲ್ ಏನಾದರೂ ಇದ್ರೆ ಅದ್ರಲ್ಲಿ ಹಾಕೊಂಡು ಈಸಿಯಾಗಿ ಕುಟ್ಬೋದು. ನಾನು ಸ್ವಲ್ಪ ಮಾಡಿದ್ದೆ, ಹಾಗಾಗಿ ಕುಟ್ಟಣ್ಗೆಲೇನೆ ಅದು ಸ್ವಲ್ಪ ಪುಡಿ ಆಗೋ ಹಾಗೆ ಅದನ್ನ ಎಡೆಡೆ ಹಾಕೊಂಡು ಕುಟ್ಕೊಂಡೆ. ಇದರಲ್ಲಿ ಅನೇಕ ಪೋಷಕಾಂಶಗಳಿರೋದ್ರಿಂದ ದೇಹಕ್ಕೂ ಒಳ್ಳೇದು, ಸಂಜೆ ತಿನ್ನೋಕ್ಕೂ ಕೂಡ ಒಂದೊಂದು ದಿನಕ್ಕೆ ಚೆನ್ನಾಗಿರುತ್ತೆ. ಈ ಹಲಸಿನ ಬೀಜದಲ್ಲಿ ಚಟ್ನಿಯನ್ನು ಕೂಡ ಮಾಡ್ಬೋದು. ಹಾಗೆ ಫೇಸ್ ಪ್ಯಾಕ್ ಕೂಡ ನಾನು ತೋರಿಸಿದ್ದೆ, ಆ ವಿಡಿಯೋ ನೋಡಿದ್ದೀರಿ ಅಂತ ಅನ್ಕೊತೀನಿ. ನೋಡಿ, ಎಲ್ಲನೂ ಹೀಗೆ ಸಣ್ಣದಾಗಿ ಪುಡಿ ಮಾಡ್ಕೊತಿದ್ದೀನಿ. ಒಂದು ಅರ್ಧ ಅರ್ಧ ಅದು ಪೀಸ್ ಆಗಿ ಸ್ವಲ್ಪ ಪುಡಿ ಆದರೆ ಸಾಕು, ಪೂರ್ತಿ ಆಗೋದು ಬೇಡ. ಇದು ಹೀಗೆ ಪುಡಿ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ಸಾಂಬಾರು ಸೊಪ್ಪು, ರುಚಿಗೆ ತಕ್ಕಷ್ಟು ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕೋಬೇಕು. ಕುಟ್ಟಿಟ್ಕೊಂಡಿದ್ದಂತಹ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸಿಂದು ಏನಿದೆ ಪುಡಿ ಅದನ್ನು ಇದ್ರೊಳಗೆ ಹಾಕೊಂಡು ಮಿಕ್ಸ್ ಮಾಡಿದ್ರೆ ನೋಡಿ ತಿನ್ನೋಕ್ಕೆ ರೆಡಿ. ಸಡನ್ನಾಗಿ ಸ್ವಲ್ಪ ಟೈಮಲ್ಲೂ ಪ್ರಿಪೇರ್ ಮಾಡ್ಬೋದು. ಮಕ್ಕಳನ್ನು ಇಷ್ಟಪಟ್ಟು ತಿಂತಾರೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇದಕ್ಕೆ ಏನು ಹೆಸರಿಡೋದು, ನನಗಂತೂ ಹೆಸರು ಗೊತ್ತಾಗಲಿಲ್ಲ, ಏನು ಇಡ್ಬೋದು ಅಂತ ನೀವೇ ಕಮೆಂಟ್ ಮಾಡಿ ತಿಳಿಸಿ. ನೋಡೋಕ್ಕೂ ಕೂಡ ಬ್ಯೂಟಿಫುಲ್ ಆಗಿತ್ತು, ತಿನ್ನೋಕ್ಕೂ ಟೇಸ್ಟಿಯಾಗಿತ್ತು. ನಾನು ಮಧ್ಯಾಹ್ನ ಅಡುಗೆ ಟೈಮ್ಗೆ ನಾನು ಚಪಾತಿ ಮತ್ತು ಹಾಗಲಕಾಯಿ ಪಲ್ಯನ ಮಾಡಿದ್ದೆ. ಹಾಗಲಕಾಯನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡು ಹೀಗೆ ಪಾನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಸ್ವಲ್ಪ ಅದಕ್ಕೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ನ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಏನು ಬೇಕು ಆ ಥರ ಹೆಚ್ಚಿಟ್ಕೊಂಡ್ರೆ ಆಯಿತು. ಹಾಗಲಕಾಯಿ ಅಂದ ತಕ್ಷಣ ಎಲ್ಲರೂ ಮುಖ ಮುರಿತೀವಿ ಅಲ್ವಾ, ಅಯ್ಯೋ ಕಹಿ ಹೇಗೆ ತಿನ್ನೋದು ಅಂತ. ಮಕ್ಕಳಂತೂ ಮುಟ್ಟೋದೇ ಇಲ್ಲ. ಆದರೆ ನಾನು ಮಾಡೋ ಪಲ್ಯನ ಮಕ್ಕಳು ಗೊತ್ತಾಗೋದೇ ಇಲ್ಲ ಇದು ಹಾಗಲಕಾಯಿ ಪಲ್ಯ ಅಂತ. ಹಾಗೆ ತಿಂತಾರೆ, ಹೇಳಿದ್ರಷ್ಟೇ ಗೊತ್ತಾಗುತ್ತೆ ಅವ್ರಿಗೆ ಹಾಗಲಕಾಯಿ ಪಲ್ಯ ಅಂತ. ತುಂಬಾ ಚೆನ್ನಾಗಿರುತ್ತೆ ಈ ರೆಸಿಪಿ, ನೀವು ಕೂಡ ಟ್ರೈ ಮಾಡಿ ನೋಡಿ. ನೀವು ಹಾಗಲಕಾಯಿ ಪಲ್ಯನ ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ನನಗೆ ತಿಳಿಸಿ. ನಾಲ್ಕು ಹಸಿಮೆಣಸಿಕಾಯಿ ಜೊತೆಗೆ ಎರಡು ಟೊಮೊಟೊವನ್ನು ತಗೊಂಡಿದ್ದೀನಿ, ಅದನ್ನು ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಒಂದು ಸೈಡಿಗೆ ಎತ್ತಿಟ್ಕೊಬೇಕು.
ಹಾಗಲಕಾಯಿ ಎಲ್ಲ ಫ್ರೈ ಆಗಿದ್ದಾಯಿತು. ಅದನ್ನು ಒಂದು ಸಪ್ರೇಟ್ ಪಾತ್ರೆಗೆ ಎತ್ತಿಟ್ಟು ಅದೇ ಬಾಣಲಿಗೆ ಇನ್ನೊಂದು ಸ್ವಲ್ಪ, ಒಂದೇ ಸಲ ಹುರ್ಕೊಳಕ್ಕಾಗೋದಿಲ್ಲ ಅಲ್ವಾ, ಚೆನ್ನಾಗಿ ಫ್ರೈ ಆಗಬೇಕು ಅಂತ ಇನ್ನೊಂದು ಸ್ವಲ್ಪ ಇತ್ತು, ಅದನ್ನು ಕೂಡ ಹಾಕ್ಕೊಂಡು ನಾನು ಫ್ರೈ ಮಾಡಿಕೊಂಡೆ. ಈರುಳ್ಳಿಯನ್ನು ಕೂಡ ಹೆಚ್ಕೊಂಡು ಹೆಚ್ಕೊತಿದ್ದೀನಿ. ಸಣ್ಣದಾಗಿ ಹೆಚ್ಕೊಳ್ಳಿ, ಯಾಕೆ ಅಂದರೆ ಅದು ಬೇಗ ಬೇಯುತ್ತೆ, ಹೆಲ್ಪ್ ಆಗುತ್ತೆ, ಬಾಯಿಗೆ ಸಿಗೋದಿಲ್ಲ, ಮಕ್ಕಳು ಕೂಡ ಈಸಿಯಾಗಿ ತಿಂತಾರೆ. ಹೀಗೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಟೊಮೊಟೊ ಇಷ್ಟು ಮೈನ್ ಇಂಗ್ರೀಡಿಯೆಂಟ್ಸು ಸಾಕು. ಮಾಮೂಲಿ ಹೇಗೆ ನಾವು ಒಗ್ಗರಣೆ ಮಾಡ್ತೀವಿ ಅಷ್ಟೇ ಬೇಕಾಗಿರೋದು ಇದಕ್ಕೂ. ಇದನ್ನು ಒಂದು ಸೈಡಿಗೆ ಎತ್ತಿಟ್ಕೊಂಡು ಒಂದು ಪಾನ್ಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ, ಸಾಸಿವೆ ಮತ್ತು ಕಡಲೆಬೇಳೆಯನ್ನು ಹಾಕ್ಕೊಂಡೆ. ಹೆಚ್ಚಿಟ್ಕೊಂಡಿದ್ದಂತಹ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವನ್ನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಅರ್ಧ ಬೆಂದರೆ ಸಾಕು.
ಟೊಮೊಟೊ ಹಾಗೆ ಸಾಂಬಾರು ಸೊಪ್ಪನ್ನು ಕೂಡ ಸೇರ್ಕೊಂಡು ಸೇರಿಸ್ಕೊಂಡು ಅದು ಸ್ವಲ್ಪ ಮೆಲ್ಟ್ ಆಗೋ ತನಕ ಕೈ ಆಡಿಸ್ತಿರೋಣ. ಮಂದ ಉರಿ ಇಟ್ಕೊಂಡ್ರೆ ಸಾಕು, ಜೋರಾಗಿ ಇಟ್ಕೊಂಡ್ರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗೆ ಸಿಮ್ಗೆ ಇಟ್ಕೊಂಡು ಅದನ್ನು ಫ್ರೈ ಮಾಡ್ಕೊತಾ ಹೋಗೋಣ. ಈಗ ಇನ್ನೊಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡೆ ನಾನು. ಅದು ಫುಲ್ಲು ಫ್ರೈ ಆಗಿ ಮೆಲ್ಟ್ ಆದಮೇಲೆ ಸೇರಿಸೋಣ. ನೋಡಿ, ಇದು ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಬೆಲ್ಲದ ಪುಡಿ. ನಾನು ಬೆಲ್ಲದ ಪುಡಿಯನ್ನು ಸೇರಿಸ್ಕೊಂಡೆ. ಬೆಲ್ಲ ಹಾಕೋದ್ರಿಂದ ಹಾಗಲಕಾಯಿಲಿರುವಂತಹ ಕಹಿ ಅಂಶ ಕಡಿಮೆ ಆಗುತ್ತೆ, ಗೊತ್ತಾಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಬೆಲ್ಲ ತೀರಾ ಜಾಸ್ತಿ ಹಾಕಿದ್ರೆ ಸ್ವೀಟ್ ಸ್ವೀಟ್ ಆಗುತ್ತೆ, ಮೀಡಿಯಮ್ ಆಗಿ ಹಾಕೊಳ್ಳಿ ಸಾಕು. ನಾನಿಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಹಾಕೊಂಡೆ. ಈಗ ಅದೆಲ್ಲ ಫ್ರೈ ಆದಮೇಲೆ ಅದಕ್ಕೆ ಮೊದಲೇ ಫ್ರೈ ಮಾಡಿ ಇಟ್ಕೊಂಡಿದ್ದಂತಹ ಹಾಗಲಕಾಯಿಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟರೆ ಹಾಗಲಕಾಯಿ ಪಲ್ಯ ರೆಡಿ ಆಗುತ್ತೆ. ಎಷ್ಟು ಸಿಂಪಲ್ ಅಲ್ವಾ? ಈಗ ಚಪಾತಿ ಮಾಡ್ಕೊತಿದ್ದೀನಿ ನಾನು. ಒನ್ ಅವರ್ ಮುಂಚೆನೆ ಗೋಧಿ ಹಿಟ್ಟನ್ನು ಕಲಸಿಟ್ಟಿರ್ತೀನಿ. ಆಮೇಲೆ ಸ್ವಲ್ಪ ನೆಂದಂಗಾಗಿರುತ್ತೆ, ಚೆನ್ನಾಗಿರುತ್ತೆ ಅದು. ಆಮೇಲೆ ಅದನ್ನು ನಾವು ಉಚ್ಕೊಂಡು ಬೇಯಿಸ್ಕೊಂಡ್ರೆ ಚಪಾತಿ ಕೂಡ ರೆಡಿ ಆಗುತ್ತೆ.
ಚಪಾತಿನ ಹೀಗೆ ಹೆಂಚ್ ಮೇಲೆ ಹಾಕಿ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಚಪಾತಿ ಮೃದುವಾಗಿ ರೆಡಿಯಾಗುತ್ತೆ. ಬೇಕು ಅಂದರೆ ಆಯಿಲನ್ನು ಹಾಕೊಬೋದು. ನಾನಿಲ್ಲಿ ಡ್ರೈ ಚಪಾತಿನೇ ಮಾಡೋದು. ಮಕ್ಕಳಿದ್ರಷ್ಟೇ ಸ್ವಲ್ಪ ಆಯಿಲನ್ನು ಹಾಕ್ತೀನಿ, ಇಲ್ಲ ತುಪ್ಪ ಏನಾದರೂ ಹಾಕಿ ಬೇಯಿಸ್ಕೊಡ್ತೀನಿ. ನಾನು ಡ್ರೈ ಚಪಾತಿನೇ ಮಾಡಿದ್ದೆ. ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನು. ಹಾಗಲಕಾಯಿ ಪಲ್ಯನ ರೊಟ್ಟಿ ಜೊತೆ ಕೂಡ ತಿನ್ಬೋದು. ರೊಟ್ಟಿ ಜೊತೆ ಮತ್ತು ಚಪಾತಿ ಜೊತೆ ಚೆನ್ನಾಗಿರುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ, ಆಯಿತಾ? ನೋಡಿ, ಚಪಾತಿ ಹಾಗಲಕಾಯಿ ಪಲ್ಯ ತಿನ್ನಕ್ಕೆ ರೆಡಿಯಾಗಿದೆ. ಬಿಸಿ ಬಿಸಿ ಇದ್ದಾಗ ತಿನ್ನೋಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.